ಪ್ರತಿದಿನ ಎರಡೆರಡು ಸುಕ್ಷೇತ್ರಗಳ ದರ್ಶನ ದೋಷ ಪರಿಹಾರದ ಜೊತೆಗೆ ಎರಡೆರಡು ಆಚಾರ ವಿಚಾರಗಳ ಒಂದು ಸೆಗ್ಮೆಂಟ್ಸನ್ನು ಹೊತ್ತು ಬರ್ತಾ ಇದ್ದೀವಿ ಕಾರ್ಯಕ್ರಮ ಮುಂದುವರಿಸ್ತಾ ಈಗ ಮತ್ತೊಮ್ಮೆ ತಮ್ಮೆಲ್ಲರಿಗೂ ತಿಳಿಯ ಪಡಿಸ್ತಾ ಇದ್ದೇವೆ ಒಂದು ರೀತಿ ಮಕ್ಕಳ ತಾಯಿ ಅಂತ ಕರೆಯುವಂತಹ ಮಹಾಮಾತೆ ಇವಳು ಬೆಂಗಳೂರಿನ ಅಧಿದೇವತೆ ಇವಳು ನಮ್ಮ ನಾಡ ಕಾಯ್ತಿರುವಂತಹ ನಮ್ಮೆಲ್ಲರ ಪ್ರೀತಿಯ ಅಣ್ಣಮ್ಮ ದೇವಿಯ ಕ್ಷೇತ್ರದ ಕುರಿತಾದಂತಹ ಐತಿಹ್ಯದ ಕುರಿತಾಗಿ ಗುರುಗಳು ಏನು ಹೇಳ್ತಾರೆ ಬನ್ನಿ ಕೇಳೋಣ ಗುರುಗಳೇ ಕ್ಷೇತ್ರ ಮಹಿಮೆ ವಿಭಾಗದಲ್ಲಿ ಇವತ್ತು ಯಾವ ವಿಶೇಷವಾದ ಕ್ಷೇತ್ರದ ಐತಿಹ್ಯದ ಕುರಿತಾಗಿ ತಿಳಿಸ್ತಾ ಇದ್ದೀರಾ ಕ್ಷೇತ್ರದ ಬಗ್ಗೆ ಮೊದಲು ವಿಷಯ ತಿಳಿಸ್ಕೊಂಡ್ಬಿಡೋಣ ಅಲ್ವಾ ಆಮೇಲೆ ಹೋಗೋಣ ವಿಚಾರಕ್ಕೆ ಇದುವರೆಗೆ ತಿಳಿಸಿದ ರೀತಿ ಬೇರೆ ಇವತ್ತು ಹೊಸ ರೀತಿಯಲ್ಲಿ ತಿಳಿಸ್ತೇನೆ ನಮ್ಮ ಬೆಂಗಳೂರು ಮಹಾನಗರದ ಗ್ರಾಮ ದೇವತೆ ಅಣ್ಣಮ್ಮ ದೇವಿಯ ಕ್ಷೇತ್ರದ ಹಿನ್ನೆಲೆ ಬಗ್ಗೆ ತಿಳ್ಕೊಳ್ಳೋಣ ಕ್ಷೇತ್ರದ ಬಗ್ಗೆ ಹಿನ್ನೆಲೆ ಮೊದಲು ತಿಳ್ಕೊಳ್ಳೋಣ ಯಾಕೆಂದರೆ ಏನಾಗಿದೆ ಬೆಂಗಳೂರು ನಗರದಲ್ಲಿ ಹಳೆಯ ದೇವಸ್ಥಾನಗಳು ಸಾಕಷ್ಟಿದೆ ನಿನ್ನೆ ದಿವಸ ನಾವು ನೋಡಿದ ಹಾಗೆ ಕಾಡುಮಲ್ಲೇಶ್ವರನ ಬಗ್ಗೆ ನೋಡಿದ್ವಿ ಹಾಗೆ ನಾವು ಉತ್ತರಹಳ್ಳಿ ಕಡೆಗೆ ಹೋದರೆ ವಸಂತವಲ್ಲಭರಾಯ ಸ್ವಾಮಿ ದೇವಸ್ಥಾನ ಇದೆ ಕೆಲವು ಹಿಂದೆ ಬಗ್ಗೆ ಹೇಳಿದ್ರಿ ಅಲ್ವಾ ಹೀಗೆ ಅನೇಕ ಹಳೆಯ ದೇವಸ್ಥಾನಗಳೆಲ್ಲವೂ ಇದ್ರೂ ಕೂಡ ಅಣ್ಣಮ್ಮ ದೇವಿ ದೇವಸ್ಥಾನವೇ ಗ್ರಾಮ ದೇವತೆ ಆಯ್ತು ಯಾಕೆ ಅನ್ನೋದನ್ನು ನಾವು ನೋಡ್ಕೊಳ್ಬೇಕಲ್ವಾ ಇಲ್ಲಿ ಏನಾಗುತ್ತೆ ನಾವು ಕೆಂಪೇಗೌಡರ ಕಾಲಕ್ಕಿಂತ ಸ್ವಲ್ಪ ಹಿಂದೆ ಹೋಗ್ಬೇಕಾಗತ್ತೆ ಆ ಕಾಲದಲ್ಲಿ ಈ ಬೆಂಗಳೂರು ನಗರ ಅಂತಕ್ಕಂಥದ್ದೇನಾಗಿದ್ದಿರಬಹುದು ಅಂತ ಊಹೆ ಮಾಡಿದ್ರೆ ನಾವು ಕೆಲವು ಜಾಗಗಳಲ್ಲಿ ಬಯಲು ಕೆಲವು ಜಾಗ ಬೆಟ್ಟ ಗುಡ್ಡಗಾಡು ಪ್ರದೇಶ ಇದು ಬೆಂಗಳೂರು ಯಾರಾದರೂ ಹೇಳಿದರೆ ಇವತ್ತು ಬಹುಶಃ ನಂಬಲಿಕ್ಕೆ ಸಾಧ್ಯ ಇಲ್ಲ ಬೆಂಗಳೂರು ನಗರದ ಪ್ರತಿಯೊಂದು ಕಡೆಯಲ್ಲೂ ಕೂಡ ಇವತ್ತು ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಸಮತಟ್ಟಾದ ಪ್ರದೇಶವೇ ಹೌದೇನೋ ಬೆಂಗಳೂರನ್ನು ಮಟ್ಟಿಗೆ ಆಗಿಬಿಟ್ಟಿದೆ ಆದರೆ ನಾವು ರಸ್ತೆಗಳನ್ನು ನೋಡಿದರೆ ಗೊತ್ತಾಗ್ತದೆ ಕೆಲವು ಕಡೆಯಲ್ಲಿ ನಾವು ಅಪ್ ಸಿಗ್ತದೆ ನಮಗೆ ಕೆಲವು ಕಡೆ ಡೌನ್ ಸಿಗ್ತದೆ ಅಲ್ವಾ ಅನೇಕ ಕಡೆಗಳಲ್ಲಿ ನಮಗೆ ನೋಡಿದರೆ ಗೊತ್ತಾಗ್ತದೆ ಇದು ಒಂದು ಕಾಲದಲ್ಲಿ ಸ್ವಲ್ಪ ಬೆಟ್ಟವಾಗಿದ್ದಿರಬಹುದು ಇದು ಕಣಿವೆ ಪ್ರದೇಶ ಆಗಿದ್ದಿರಬಹುದು ನಮ್ಮ ಮಲ್ಲೇಶ್ವರ ಮೊದಲ ಮಲ್ಲೇಶ್ವರ ಇರಬಹುದು ಅಥವಾ ಹನುಮಂತನಗರದ ಪ್ರದೇಶ ಇರಬಹುದು ಕೆಲವು ಪ್ರದೇಶಗಳಲ್ಲಿ ವಿಜಯನಗರದ ಕೆಲವು ಪ್ರದೇಶಗಳಲ್ಲೆಲ್ಲ ಓಡಾಡಿದರೆ ಎತ್ತರ ತಗ್ಗಾಗಿರ್ತಕ್ಕಂಥ ಏರಿಳಿತಗಳು ನಮಗೆ ಸಿಗ್ತದೆ ಬೆಟ್ಟ ಗುಡ್ಡಗಳಿದ್ದಂಥ ಅಥವಾ ಹೊಲ ಗದ್ದೆಗಳಿದ್ದಂಥ ತೋಟಗಳಿದ್ದಂಥ ಪ್ರದೇಶವಾಗಿದ್ದಿರಬಹುದು ಹಿಂದೆ ಅಂತ ಊಹಿಸಬಹುದಾದರೆ ಇದೇ ಬೆಂಗಳೂರು ನಗರದ ಈಗ ಎಲ್ಲಿ ಅಣ್ಣಮ್ಮ ದೇವಿಯ ದೇವಸ್ಥಾನ ಎಲ್ಲಿದೆಯೋ ಆ ಪ್ರಾಂತ್ಯ ಒಂದು ಕಾಲದಲ್ಲಿ ಹೊಲ ಮುನಿಸ್ವಾಮಪ್ಪ ಅನ್ನುವಂಥ ಒಬ್ಬ ವ್ಯಕ್ತಿಗೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ತೋಟ ಜಮೀನು ಆತನ ಜಮೀನಾಗಿತ್ತು ಅಲ್ಲಿ ಮತ್ತು ಅದೇ ಸ್ವಲ್ಪ ಈ ಕಡೆ ಭಾಗದಲ್ಲಿ ಅಲ್ಲಿಂದ ಒಂದು ಮೂರು ನಾಲ್ಕು ಕಿಲೋಮೀಟ್ರ್ ಅಷ್ಟು ದೂರದಲ್ಲಿ ಈಗ ನಾವೇನು ವೃಷಭಾವತಿ ನದಿಯ ಸ್ಥಾನ ಅಂತ ಏನು ಹೇಳ್ತೇವಲ್ಲ ಆ ವೃಷಭಾವತಿ ನದಿಯ ಉಗಮ ಸ್ಥಾನ ಹಾಗಾಗಿ ನೀರಾವರಿ ಹೇ ಹೇರಳವಾಗಿ ನೀರಿನ ವ್ಯವಸ್ಥೆ ಇದ್ದಂತಹ ಒಂದು ಪ್ರದೇಶ ಆಗಿತ್ತು ನದಿಗಳಿದ್ದವು ಹಾಗಾಗಿ ಕೃಷಿ ಚಟುವಟಿಕೆಗಳೆಲ್ಲ ಯಥೇಷ್ಟವಾಗಿ ನಡೀತಿದ್ದಂತಹ ಒಂದು ಕಾಲದಲ್ಲಿ ಮುನಿಸ್ವಾಮಪ್ಪ ಮತ್ತು ಅಣ್ಣಪ್ಪ ಅಂತಕ್ಕಂಥ ಹಣತಮಂದರು ಕೃಷಿಕರು ಜಮೀನಿನಲ್ಲಿ ಕೃಷಿ ಕೆಲಸಗಳನ್ನು ಮಾಡಿಕೊಂಡಿದ್ದಂಥವರು ಇವರು ಒಂದು ದಿನ ತಮ್ಮ ಕೃಷಿ ಚಟುವಟಿಕೆಗಳನ್ನೆಲ್ಲ ಜಮೀನಲ್ಲಿ ಮುಗಿಸ್ಕೊಂಡು ಮನೆಗೆ ಹೊರಟು ಹೋಗ್ತಾ ನಡ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭ ಅವರ ಜಮೀನಿನ ತುದಿಯ ಭಾಗದಲ್ಲಿ ಸ್ವಲ್ಪ ಎತ್ತರ ದಿಣ್ಣೆಯ ಥರದ ಒಂದು ಪ್ರದೇಶ ಒಂದಿಷ್ಟೆಲ್ಲ ಹಣ್ಣಿನ ಗಿಡಗಳನ್ನು ನೆಟ್ಟಿದ್ದರು ಹೇರಳವಾಗಿರ್ತಕ್ಕಂಥ ಹಣ್ಣಿನ ಗಿಡಗಳು ಎಲ್ಲ ಆ ಕಾಲದಲ್ಲಿ ಯಾವ್ಯಾವ ಹಣ್ಣು ಈಗಿನಂತಲೇ ಮತ್ತು ಆ ಕಾಲ ಅಂತ ಅಂದ್ಕೊಳ್ಳುವ ವಿಶೇಷ ಏನಿಲ್ಲ ವಿಶೇಷವಾಗಿ ನಮ್ಮ ದಕ್ಷಿಣ ಭಾರತದಲ್ಲಿ ಅದರಲ್ಲೂ ಕರ್ನಾಟಕದಲ್ಲಿ ಹೆಸರುವಾಸಿಯಾಗಿರ್ತಕ್ಕಂಥದ್ದು ನಾಲ್ಕೆಂಟು ಜಾತಿಯ ಹಣ್ಣುಗಳು ವಿಶೇಷವಾಗಿ ಮಾವು ಹಲಸು ಸೀಬೆ ಚಕ್ಕೋತ ಅಥವಾ ಕಿತ್ತಳೆ ಮೂಸಂಬಿ ಇತ್ಯಾದಿ ಈ ಹಣ್ಣುಗಳಲ್ಲಿ ಹೇರಳವಾಗಿ ಬೆಳೆದಿರ್ತಕ್ಕಂಥ ಒಂದು ಪ್ರದೇಶದಲ್ಲಿ ನಡ್ಕೊಂಡು ಹೋಗುವಂತಹ ಸಂದರ್ಭದಲ್ಲಿ ಅವರಿಗೆ ಒಂದು ಅಶರೀರವಾಣಿ ಕೇಳಿಸುತ್ತೆ ಮುನಿಸ್ವಾಮಪ್ಪ ಮತ್ತು ಅಣ್ಣಪ್ಪ ಅವರಿಗೆ ಏನಪ್ಪ ಅಂತಂದರೆ ಏಳು ಜನ ನನ್ನ ಸಹೋದರಿಯರೊಂದಿಗೆ ನಾನು ಇಲ್ಲಿ ನೆಲೆಸಿದ್ದೇನೆ ನನಗೆ ಈ ಪ್ರಾಂತ್ಯದಲ್ಲಿ ಒಂದು ಗುಡಿಯನ್ನು ನಿರ್ಮಾಣ ಮಾಡು ನೀನು ಅಂತ ಆಜ್ಞಾಪಿಸುವಂತಹ ಒಂದು ಅಶರೀರವಾಣಿ ಮುನಿಸ್ವಾಮಪ್ಪ ಮತ್ತು ಅಣ್ಣಪ್ಪ ಅವರಿಗೆ ಕೇಳಿಸುತ್ತೆ ಆ ಸಂದರ್ಭದಲ್ಲಿ ಅವರು ಆ ಜಾಗವನ್ನು ಗುರುತಿಟ್ಕೊಳ್ತಾರೆ ಆ ನಂತರದಲ್ಲಿ ಶ್ರಮ ವಹಿಸಿ ಅನೇಕ ದಿವಸಗಳ ಕಾಲ ಕಷ್ಟಪಟ್ಟು ಅಲ್ಲಿ ಒಂದು ಆಲಯವನ್ನು ನಿರ್ಮಾಣ ಮಾಡ್ತಾರೆ ಹಣ್ಣಿನ ತೋಟಗಳ ಮಧ್ಯದಲ್ಲಿ ಸಪ್ತಮಾತ್ರಿಕೆಯರೊಂದಿಗೆ ಇರತಕ್ಕಂತಹ ದೇವಿ ಅದನ್ನು ಅದನ್ನ ಅದು ಹಣ್ಣಮ್ಮ ದೇವಿ ಅಂತಲೇ ಹಣ್ಣು ಹಣ್ಣಿನ ತೋಟದಲ್ಲಿ ಮಧ್ಯದಲ್ಲಿ ಇದ್ದಂಥವಳು ಹಣ್ಣಮ್ಮ ಅನ್ನುವ ಹೆಸರೇ ಅದಕ್ಕೆ ಆರಂಭದ ಹಣ ಹಾ ಅದು ಹಣ್ಣಮ್ಮ ದೇವಿ ಅಂತಕ್ಕಂಥ ಹೆಸರಿನಿಂದಲೇ ಆಕೆಯನ್ನು ಕರೆದ್ರು ಆ ನಂತರದಲ್ಲಿ ಕಾಲಕ್ರಮೇಣ ನಮ್ಮಲ್ಲಿ ಏನಾಗುತ್ತೆ ಅಂದರೆ ಶಬ್ದಗಳು ಅಪಭ್ರಂಶವಾಗ್ತದೆ ಈಗ ಬೆಂದಕಾಳೂರು ಹೋಗಿ ಬೆಂಗಳೂರು ಆಗಿ ಬೆಂಗಳೂರು ಆಗೋಯ್ತು ಆಗೋಯಿತು ಹಿಂದಿಯವರು ಬಂಗ್ಳೂರು ಬಂಗ್ಳೂರು ಅಂತಾರಲ್ವ ಹಾಗೆ ಮಹಿಷಪುರ ಮಹಿಷೂರು ಆ ನಂತರ ಇವತ್ತು ಮೈಸೂರು ಆಗಿದೆ ಹಾಗೇ ಇದು ಕೂಡ ಹಣ್ಣಮ್ಮ ದೇವಿ ಅಂಥೇಳಿ ಪ್ರತಿಷ್ಠಾಪನೆ ಆದಂಥ ಅಮ್ಮನವರು ಆ ನಂತರ ಕಾಲಕ್ರಮೇಣ ಅಪಭ್ರಂಶವನ್ನು ಹೊಂದಿ ಇವತ್ತು ಅಣ್ಣಮ್ಮ ಅನ್ನುವಂಥ ರೀತಿಯ ಹೆಸರಿನಲ್ಲಿ ಅಲ್ಲಿ ಇವತ್ತೂ ಕೂಡ ವಿಶೇಷವಾಗಿರತಕ್ಕಂಥ ಒಂದು ಸನ್ನಿಧಾನವನ್ನು ಕೊಟ್ಟು ಬೆಂಗಳೂರಿನ ಗ್ರಾಮದೇವತೆ ಆ ನಂತರದಲ್ಲಿ ಕೆಂಪೇಗೌಡರು ಬರ್ತಾರೆ ದರ್ಶನ ಮಾಡ್ತಾರೆ ಅಲ್ಲಿ ನೆಲೆ ನಿಲ್ಲಿಸ್ತಾರೆ ಅದರ ಜೀರ್ಣೋದ್ಧಾರ ಮಾಡ್ತಾರೆ ಬೆಂಗಳೂರು ನಗರ ನಿರ್ಮಾಣ ಮಾಡ್ತಾರೆ ಇವತ್ತು ನಾವೆಲ್ಲರೂ ಬೆಂಗಳೂರಿನಲ್ಲಿ ಆ ಅಣ್ಣಮ್ಮ ದೇವಿಯ ಅಥವಾ ಹಣ್ಣಮ್ಮ ದೇವಿಯ ಅನುಗ್ರಹ ಮತ್ತು ಕೆಂಪೇಗೌಡರ ಶ್ರಮದಿಂದ ಇವತ್ತು ಜೀವನ ಬೆಂಗಳೂರಿನಲ್ಲಿ ಸಿಕ್ಕಿದೆ ಜೈ ತಾಯಿ ಅಣ್ಣಮ್ಮ ಅಣ್ಣಮ್ಮ ಅಂತ ಸ್ಮರಿಸ್ಕೊಳ್ತಾ ಈಗ ನಾವು ನೋಡಿ ಬರೋಣ ಪಾಚಸ್ಪತಿ ಗುರುಗಳು ಅಣ್ಣಮ್ಮ ದೇವಿಯ ಸನ್ನಿಧಾನಕ್ಕೆ ಯಾರು ಹೋಗಬೇಕು ಏನು ಪರಿಹಾರವನ್ನ ನಾವು ಕಂಡುಕೊಳ್ಬಹುದು ಅಂತ ಮನ ಮುಟ್ಟುವಂತೆ ತಿಳಿಸಿದ್ದಾರೆ ನೋಡ್ಕೊಂಡು ಬರೋಣವಾ ಅಣ್ಣಮ್ಮ ತಾಯಿ ನಮ್ಮ ಬೆಂಗಳೂರಿನ ಅಧಿದೇವತೆ ಗ್ರಾಮ ದೇವತೆ ಅಣ್ಣಮ್ಮಳ ಕುರಿತಾಗಿ ತಾವು ಹೇಳ್ತಾ ಇದ್ದೀವಿ ಮತ್ತು ಅಣ್ಣಮ್ಮನ ಉತ್ಸವ ಅಂತೂ ಬೆಂಗಳೂರಿನೆಲ್ಲೆಡೆ ಬಹಳ ಅದ್ದೂರಿಯಾಗಿ ಅಷ್ಟೇ ಅಲ್ಲ ಕರ್ನಾಟಕದ ಬೇರೆ ಬೇರೆ ಭಾಗಗಳಲ್ಲೂ ಕೂಡ ಮಾಡ್ತಾರೆ ಉತ್ಸವ ಮೂರ್ತಿ ಅಂತೇಷವಾಗಿ ಬಹುಶಃ ನಿಮ್ಗೆ ಈ ಪದ್ಧತಿ ಬಗ್ಗೆ ಗೊತ್ತಿದೆ ಅಂತ ಭಾವಿಸ್ತೇನೆ ಯಾವುದೇ ಮಗು ಬೆಂಗಳೂರಿನಲ್ಲಿ ಜನಿಸಿದರೆ ಅವರು ಇಲ್ಲೇ ವಾಸ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಒಂದು ವರ್ಷದ ಒಳಗೆ ಆ ಮಗುವನ್ನ ಕರ್ಕೊಂಡು ಹೋಗಿ ಅಣ್ಣಮ್ಮ ದೇವಿಯ ಸನ್ನಿಧಾನದಲ್ಲಿ ಪೂಜೆ ಮಾಡಿಸ್ಕೊಂಡ್ ಬರ್ಬೇಕು ಅನ್ನೋ ಒಂದು ಪದ್ಧತಿ ಇದೆ ಅಕಸ್ಮಾತ್ ಈ ಚಿಕ್ಕಮ್ಮ ದೊಡ್ಡಮ್ಮ ಸ್ಮಾಲ್ ಪಾಕ್ಸ್ ಅಂತೆಲ್ಲ ಹೇಳ್ತಾರಲ್ಲ ಅದು ಬಂತು ಅಂತ ಹೇಳಿದ್ರೆ ಅದ್ ಎಂತದ್ದೇ ಔಷಧಿ ಕೊಟ್ಟರು ಹೋಗಿಲ್ಲ ಅಂದ್ರೆ ಗುರುಗಳೇ ಇದು ನನ್ನ ಜೀವನದಲ್ಲೂ ಆಗಿರೋ ಚಮತ್ಕಾರ ನನ್ನ ಮಗುವಿಗೆ ಬಂದಂತ ಸಂದರ್ಭದಲ್ಲಿ ಜಸ್ಟ್ ಕರ್ಕೊಂಡು ಹೋಗಿ ಪ್ರಾರ್ಥನೆ ಮಾಡಿ ಬಂದಿದ್ದು ಹೀಗೆ ಮಾಯಾ ಗುರುಗಳಿಗೆ ಎಂತಹ ಒಂದು ಸಾನ್ನಿಧ್ಯ ಅಲ್ವಾ ದೇವಿಗೆ ಏನು ನಾವು ನೈವೇದ್ಯ ಏನ್ ಕೊಡ್ಬೇಕಲ್ಲಿ ಅಂದ್ರೆ ಮೊಸರನ್ನ ಕೆಲವರು ಕೋಳಿನೆಲ್ಲ ಕೊಡ್ತಾರೆ ಅಲ್ಲಿ ಬಿಟ್ಟಿರ್ತಾರೆ ದೈವ ದೇವತಾ ಚೈತನ್ಯ ಸ್ವರೂಪಗಳಿಗೆ ಬಲಿ ಕೊಡುವುದರ ದೊಡ್ಡ ವಿರೋಧಿ ನಾನು ಯಾವುದೇ ಕಾರಣಕ್ಕೂ ಅದರ ವಿರೋಧಿ ನಾನು ನಿರ್ದಾಕ್ಷಿಣ್ಯ ನಿರ್ದಾಕ್ಷಿಣ್ಯವಾಗಿ ಹೇಳ್ತೀನಿ ನಿಮಗೆ ಚೆನ್ನಾಗಿ ಗೊತ್ತು ನಾನು ಆದಷ್ಟು ಪ್ರಗತಿಪರ ಚಿಂತನೆ ಇರತಕ್ಕಂಥವನು ಅನೇಕ ವಿಚಾರಗಳನ್ನು ದೈವಿಕವಾಗಿ ಆಲೋಚನೆ ಮಾಡ್ತಕ್ಕಂಥದ್ದು ಇಲ್ಲಿ ದೋಷ ಪರಿಹಾರ ವಿಭಾಗದಲ್ಲಿ ಇವತ್ತು ಏನು ಮಾಡೋಣ ಅಲ್ಲಿ ಏನು ವಿಶೇಷ ಇದೆ ಅಂದ್ರೆ ಮಾರಮ್ಮನ ಒಂದು ಸನ್ನಿಧಾನ ಕೂಡ ಇದೆ ಅಲ್ಲಿ ಬಹಳ ವಿಶೇಷವಾಗಿರ್ತಕ್ಕಂಥ ಮಾರಮ್ಮನ ಸನ್ನಿಧಾನ ಅಕ್ಕ ತಂಗಿಯರಲ್ಲಿ ಒಬ್ಳು ಅನ್ನುವಂಥದ್ದು ಆ ಮಾರಮ್ಮನ ಸನ್ನಿಧಾನ ಅಲ್ಲಿರೋದು ಯಾಕೆ ಈ ಹಿಂದೆ ಬಹಳ ಹಿಂದೆ ಅನೇಕ ಕಡೆಗಳಲ್ಲಿ ಪ್ಲೇಗಿನ ಒಂದು ಕಾಟ ಬರ್ತಿತ್ತು ಪ್ಲೇಗ್ಗಿಂತ ದೊಡ್ಡ ಕ್ರೂರವಾದ ಸಾಂಕ್ರಾಮಿಕ ರೋಗ ಬಹುಶಃ ಈ ಕರೋನಾ ಕೂಡ ಅಲ್ವೇನೋ ಅಂತ ಅನ್ಸ್ಬಿಡುತ್ತೆ ಕೆಲವು ಕಡೆ ನಾನು ನೋಡಿದ ಪ್ಲೇಗ್ ಮಾರಂಭ ಅಂತಲ್ಲದೆ ಖಂಡಿತವಾಗ್ಲು ಸತ್ಯ ಹಾಗೆ ಈ ಬೆಂಗಳೂರು ನಗರಕ್ಕೆ ಬರಬಹುದಾಗಿರ್ತಕ್ಕಂತಹ ಮಹಾರೋಗಗಳ ಒಂದು ಭಯ ನಿವೃತ್ತಿಗೋಸ್ಕರವಾಗಿ ಅಲ್ಲಿ ಸ್ಥಾಪನೆ ಆಗಿರತಕ್ಕಂತಹದ್ದು ವಿಶೇಷವಾಗಿ ಮಕ್ಕಳಿಗೆ ಚಿಕ್ಕ ವಯಸ್ಸಿನಲ್ಲಿ ಉಂಟಾಗತಕ್ಕಂತಹ ರೋಗಗಳಿರಬಹುದು ಅಥವಾ ಅತಿರೇಕವಾಗಿ ರಚ್ಚ ಹಿಡಿತಕ್ಕಂಥದ್ದು ಕೆಲವರಿಗೆ ಬಾಲಗ್ರಹ ಅಂತ ನಾವೇನು ಹೇಳ್ತೇವೆ ಈ ಬಾಲಗ್ರಹಾದಿ ಬಾಧೆಗಳಿದ್ದಲ್ಲಿ ಅಥವಾ ಚಿಕ್ಕ ಚಿಕ್ಕ ವಯಸ್ಸಿನ ಮಕ್ಕಳು ಎಂಟು ವರ್ಷದ ಒಳಗಿನವು ಅಂತ ಇಟ್ಕೊಳ್ಳಿ ಈ ಎಂಟು ವರ್ಷದ ಒಳಗಿನ ಮಕ್ಕಳಿಗೆ ಬರಬಹುದಾಗಿರ್ತಕ್ಕಂತಹ ವೈದ್ಯರಿಗೆ ಗೊತ್ತಾಗದೇ ಇರತಕ್ಕಂಥ ಎಷ್ಟೋ ಸಮಸ್ಯೆಗಳುಂಟು ಇವತ್ತು ವೈದ್ಯ ಲೋಕಕ್ಕೆ ಸಾಕಷ್ಟು ಸವಾಲು ಆಗ್ತಕ್ಕಂಥ ಸಮಸ್ಯೆಗಳು ಚಿಕ್ಕ ಚಿಕ್ಕ ಮಕ್ಕಳಲ್ಲಿ ಬರುತ್ತೆ ಕಾರಣ ಏನು ಅಂದರೆ ಅವ್ಕೆ ಹೇಳ್ಕೊಳಕ್ಕೆ ಗೊತ್ತಾಗಲ್ಲ ಅವ್ಕೆ ಗೊತ್ತಾಗೋದು ಎರಡೇ ಒಂದು ಅಳಬೇಕು ಇಲ್ಲ ನಗಬೇಕು ನಗೋ ಸಂಖ್ಯೆ ಕಮ್ಮಿ ಅಳೋ ಸಂಖ್ಯೆ ಜಾಸ್ತಿ ಕಾರಣ ಏನು ಅಂತಂದ್ರೆ ಹೇಳ್ಕೊಳಕ್ಕೆ ಬರದೇ ಇರೋದರಿಂದ ಕಿರಿಕಿರಿ ಆಗ್ತದೆ ಅಳ್ತವೆ ಹಾಗಾಗಿ ಅಂತಹ ಸಂದರ್ಭದಲ್ಲಿ ದೋಷ ಪರಿಹಾರ ಯಾವುದೇ ಕಾರಣದಿಂದಾಗಿ ಮಕ್ಕಳು ಅತಿಯಾಗಿ ರಚ್ಚ ಹಿಡಿದು ಅಳಿತ ಅಳತಾ ಇದ್ದರೆ ಅಥವಾ ಬಾಲಗ್ರಹಾದಿ ಬಾಧೆಗಳಿದ್ದರೆ ರೋಗಗಳಿದ್ದರೆ ವಿಶೇಷವಾಗಿ ಅಥವಾ ಕಣ್ಣಿನಲ್ಲೋ ಕಿವಿಯಲ್ಲೋ ಬೇರೆ ರೀತಿಯ ಸಮಸ್ಯೆಗಳೇನಾದರೂ ಇದ್ದ ಪಕ್ಷದಲ್ಲಿ ಅಲ್ಲಿ ಹೋಗಿ ಸರಿಯಾದ ರೀತಿಯಲ್ಲಿ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕು ಹೆಚ್ಚಾಗಿ ಹೆಣ್ಣು ದೇವತೆಗಳಿಗೆ ನಾನು ಯಾವಾಗಲೂ ಹೇಳ್ತೇನೆ ಉಡಿ ತುಂಬುವಂಥ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಅಂತ ಪ್ರತಿಯೊಂದೂ ಸಹ ಸೌಮಂಗಲ್ಯಕರವಾಗಿರತಕ್ಕಂಥ ವಸ್ತುಗಳನ್ನು ಅರಿಶಿನ ಕುಂಕುಮ ಬಳೆ ಬಿಚ್ಚೋಲೆ ಹೂವು ಎಲೆ ಅಡಿಕೆ ತೆಂಗಿನಕಾಯಿ ಅಕ್ಕಿ ಬೇಳೆ ಬೆಲ್ಲ ಉಪ್ಪು ಹುಳಿಕಾರ ಮತ್ತು ಕಾಣಿಕೆ ಇದಿಷ್ಟನ್ನೂ ಸಹ ಒಂದು ಬಿದಿರಿನ ಮೊರದಲ್ಲೇ ಇಟ್ಟುಕೊಂಡು ಹೋಗಬೇಕು ಅದ್ರ ಮೇಲೆ ಒಂದು ಬಟ್ಟೆಯನ್ನು ಹಾಸಿ ವಿಶೇಷವಾಗಿ ಹಸಿರು ಬಣ್ಣದ ಬಟ್ಟೆಯನ್ನು ಹೇಳುತ್ತೆ ಹಳದಿ ಬಣ್ಣದ ಬಟ್ಟೆಯನ್ನು ಮುಚ್ಚಬೇಕು ಅದಕ್ಕೆ ಅಂಥೇಳಿ ಇದೆಲ್ಲವನ್ನು ಇಟ್ಟುಕೊಂಡು ಹೋಗಿ ಅವಳ ಎದುರುಗಡೆ ಕೂತ್ಕೊಂಡು ನಿಮ್ಮದಾಗಿರ್ತಕ್ಕಂಥ ಪ್ರಾರ್ಥನೆಯನ್ನು ಮೊದಲು ಅವಳಿಗೆ ಸಲ್ಲಿಸಬೇಕು ಕೈಯಲ್ಲಿ ಎದುರುಗಡೆ ಹಿಡಿದು ಇಟ್ಕೋಬೇಕಾದ ಆ ನಂತರದಲ್ಲಿ ಆ ತಾಯಿಗೆ ನಿಮ್ಮ ಪ್ರಾರ್ಥನೆಗಳನ್ನು ಸಲ್ಲಿಸಬೇಕು ಸಲ್ಲಿಸಿಬಿಟ್ಟು ಈ ಥರದ ಸಮಸ್ಯೆ ಬಂದಿದೆ ತಾಯಿ ನಿನ್ನ ಒಂದು ಗ್ರಾಮದಲ್ಲಿ ನಿನ್ನ ಅಧಿಕಾರ ನಿನ್ನ ವ್ಯಾಪ್ತಿ ನಿನ್ನ ಯಜಮಾನಿಕೆ ಇರತಕ್ಕಂತಹ ಪ್ರಾಂತ್ಯದಲ್ಲಿ ನಾವು ವಾಸವಾಗಿದ್ದೇವೆ ನಮ್ಮಲ್ಲಿ ಪ್ರತಿಯೊಂದು ಧರ್ಮ ಕಾರ್ಯ ಮಾಡುವಾಗ ಸಂಸ್ಕಾರ ಕಾರ್ಯವು ಉಪನಯನ ಇರ್ಬೋದು ಮದುವೆ ಇರ್ಬೋದು ನಾಮಕರಣ ಇರ್ಬೋದು ಮತ್ತೊಂದು ಇರ್ಬೋದು ಎಲ್ಲ ಸಂದರ್ಭದಲ್ಲೂ ಸಹ ನಾವು ಫಲ ಇಡ್ತಕ್ಕಂಥ ಒಂದು ವ್ಯವಸ್ಥೆ ಅಂತ ಇದೆ ಫಲ ಸಮರ್ಪಣೆ ಆದಿಯಲ್ಲಿ ಆರಂಭದಲ್ಲಿ ಮೊದಲಿಗೆ ಫಲವನ್ನು ಗುರುವಿಗೆ ಎರಡನೆಯದು ಗಣಪತಿಗೆ ಮೂರನೇದು ಕುಲದೇವರಿಗೆ ನಾಲ್ಕನೇದು ಗ್ರಾಮದೇವರಿಗೆ ಇಟ್ಟೇ ಇಡ್ತೇವೆ ಯಾವತ್ತಿಗೂ ಇಡ್ತೇವೆ ಸಂಸ್ಕಾರ ಕಾಂಡದಲ್ಲಿ ಪ್ರತಿಯೊಂದು ಸಂದರ್ಭದಲ್ಲಿ ಇಡಲೇಬೇಕು ಅಂತಿದೆ ಯಾಕೆ ಅಂದರೆ ಆ ಗ್ರಾಮವನ್ನು ನಾವು ಆಧರಿಸಿ ನಿಂತಿರ್ತೇವೆ ಬದುಕಿರ್ತೇವೆ ಬಾಳಿರ್ತೇವೆ ಆ ಗ್ರಾಮದ ಭೂಮಿ ಆ ಗ್ರಾಮದ ಗಾಳಿ ಆ ಗ್ರಾಮದ ನೀರು ಎಲ್ಲವನ್ನು ನಾವು ಬಳಸಿ ನಮ್ಮ ಬದುಕನ್ನು ಕಟ್ಕೊಂಡಿರ್ತೇವೆ ಮತ್ತು ಅದೆಲ್ಲವನ್ನು ಪ್ರಾಕೃತಿಕವಾಗಿ ನಿಯಂತ್ರಣ ಮಾಡತಕ್ಕಂಥ ಒಂದು ಶಕ್ತಿ ಆ ಗ್ರಾಮ ದೇವತೆ ಆಗಿರುತ್ತೆ ನೋಡಿದ್ರಲ್ವಾ ಯಾಕೆ ಆ ತಾಯಿಯನ್ನು ಮಕ್ಕಳನ್ನು ಕಾಪಾಡುವ ತಾಯಿ ಅಣ್ಣಮ್ಮ ದೇವಿ ಅಂತ ಕರೀತಾರೆ ಅಂತ ಈಗ ನಿಮಗೆ ಗೊತ್ತಾಗಿರ್ಬಹುದು ಸೊ ತಾವೆಲ್ಲರೂ ಅದರಲ್ಲೂ ಬೆಂಗಳೂರಿನಲ್ಲಿ ವಾಸಿಸ್ತಾ ಇದ್ದೀರಾ ಅಂದರೆ ನಿಮ್ಮ ಮಗುವಿಗೆ ಏನಾದರೂ ಜ್ವರ ಪದೇ ಪದೇ ಬರ್ತಿದೆ ಅಥವಾ ಚಿಕನ್ ಪಾಕ್ಸ್ ಆ ಥರದ್ದೆಲ್ಲ ಸ್ಮಾಲ್ ಪಾಕ್ಸ್ ಎಲ್ಲ ಬರ್ತಿದೆ ಅಂತ ಹೇಳಿದ್ರೆ ಅಮ್ಮ ಅಂತ ಏನು ಕರಿತೀವಿ ಅಮ್ಮ ಆಗಿದೆ ಮಗುಗೆ ಅಂತ ಆ ಎಲ್ಲರಿಗೂ ಕೂಡ ಪರಿಹಾರ ಮೆಡಿಕೇಶನ್ ಜೊತೆಗೆ ಇದನ್ನು ಮಾಡಿಸ್ಕೊಳ್ಳಿ ಒಳ್ಳೇದಾಗ್ಲಿ ಅಂತ ಹೇಳ್ತಾ ಅಣ್ಣಮ್ಮ ತಾಯಿಯ ಒಂದು ದಯೆ ನಮ್ಮೆಲ್ಲರ ಮೇಲಿರಲಿ ಅಂತ ಬೇಡ್ತಾ